ಹಾಸನ ನಗರದ ಹೃದಯ ಭಾಗದಲ್ಲಿರುವ ಕಟ್ಟಿನಕೆರೆ ಮಾರ್ಕೆಟ್ ಪ್ರದೇಶದಲ್ಲಿ ರಸ್ತೆ ಆಕ್ರಮಿಸಿಕೊಂಡು ನಿರ್ಮಾಣವಾಗಿದ್ದ ಅಕ್ರಮ ಗೂಡಂಗಡಿಗಳ ವಿರುದ್ಧ ಹಾಗೂ ಸ್ವಚ್ಛತೆ ಇತರೆಯ ಬಗ್ಗೆ ಮಂಗಳವಾರ ಬೆಳಗ್ಗೆ ಹಾಸನ ಮಹಾನಗರ ಪಾಲಿಕೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಕಾರ್ಯಾಚರಣೆ ನಡೆಸಿದ್ದಲ್ಲದೆ 5 ದಿನದ ಗಡುವು ನೀಡಿದರು. ನಗರದ ಸಂಚಾರ ದಟ್ಟಣೆ, ಪಾದಚಾರಿಗಳ ಅಡಚಣೆ ಹಾಗೂ ಸ್ವಚ್ಛತೆಯ ಸಮಸ್ಯೆ ಹಿನ್ನೆಲೆಯಲ್ಲಿ ರಸ್ತೆ ಬದಿಯ ಅಕ್ರಮ ಗೂಡಂಗಡಿಗಳನ್ನು ತೆರವುಗೊಳಿಸುವಂತೆ ಪಾಲಿಕೆ ಸೂಚನೆಯನ್ನ ನೀಡಿದೆ. ವ್ಯಾಪಾರಸ್ಥರಿಗೆ ಸೋಮವಾರದವರೆಗೆ 5 ದಿನಗಳ ಗಡುವು ನೀಡಲಾಗಿದ್ದು, ಈ ಅವಧಿಯಲ್ಲಿ ಸ್ವಯಂ ಪ್ರೇರಿತವಾಗಿ ತೆರವುಗೊಳಿಸಬೇಕು. ಗಡುವು ಮೀರಿದರೆ ಜೆಸಿಬಿ ಮೂಲಕ ಕಠಿಣ ಕಾರ್ಯಾಚರಣೆ ನಡೆಯಲಿದೆ. ಸಾರ್ವಜನಿಕ ಹಿತದೃಷ್ಟಿಯಿಂದ ಸಹಕಾರ ನೀಡುವಂತೆ ವ್ಯಾಪಾರಸ್ಥರಿಗೆ ಕವಿತಾ ಅವರು ಮನವಿ ಮಾಡಿದರು.
ಈ ಕಟ್ಟಿನಕೆರೆ ಮಾರ್ಕೆಟಲ್ಲಿರೋ ಎಲ್ಲ ವ್ಯಾಪಾರಸ್ಥರಲ್ಲಿ ಮನವಿ. ನಮಗೆ ಸಾಕಷ್ಟು, ನಾನು ಪರಿಸರ ಇಂಜಿನಿಯರ್ ಆಗಿ ಸೆಪ್ಟೆಂಬರಿಗೆ ಬಂದೆ. ಅವತ್ತಿಂದ ಇವತ್ತವರೆಗೂ ದಿನನಿತ್ಯ ಕಂಪ್ಲೇಂಟ್ ಕೇಳ್ಕೊ ಬರ್ತಾ ಇದ್ದೆ. ನಿನ್ನೆ ನನಗೊಬ್ರು, ನಾನು ಯಾರ್ದು ನಂಬರ್ ಹೇಳಲ್ಲ, ನನಗೆ ಒಂದು ಕಾಲ್ ಬಂತು, ಸಖತ್ತು ಪ್ರಾಬ್ಲಮ್ ಆಗ್ತದೆ ಅಂತ. ಸೊ ಜೊತೆಗೆ ನಮ್ಮದೇ ಅಂಗಡಿ ಮುನ್ಸಿಪಾಲಿಟಿ ಕಾಂಪ್ಲೆಕ್ಸ್ಗಳಿದಾವೆ, ಅದಕ್ಕೆ ಬಾಡಿಗೆ ಕಟ್ತಾ ಇದ್ದಾರೆ. ಆ ಬಾಡಿಗೆದಾರಿಗೂ ವ್ಯಾಪಾರ ಮಾಡೋಕ್ಕಾಗದೇ ಇರೋಷ್ಟು ಇವ್ರುಗಳು ಪರ್ದೆ ಬಿಟ್ಕೊಂಡು ಜನ ಓಡಾಡೋ ಸೊ ಎಲ್ಲ ಕೊಟ್ಟಿರೋ ನಮ್ದು ಪ್ಲಾಟ್ಫಾರ್ಮ್ ಬಿಟ್ಟು ರಸ್ತೆಗೆ ಹಾಕೊಂಡಿದ್ದಾರೆ. ಸೊ ನಮ್ಮ ಇವರೆಲ್ಲ ಮುಖಂಡರು ಏನು ಇವತ್ತು ನೀವು ನೋಡ್ತಾ ಇದ್ದೀರಾ, ಇವರೆಲ್ಲರೂ ಜವಾಬ್ದಾರಿ. ಅವ್ರು 2 ದಿವಸ ಕೇಳಿದ್ರು ಸರಿಪಡಿಸ್ತೀವಿ ಅಂತ. ನಾನು ಅವರಿಗೆ ಎಕ್ಸ್ಟ್ರಾ 3 ದಿವಸ ಕೊಟ್ಟಿದ್ದೀನಿ. ಒಟ್ಟು ಸೋಮವಾರ ಬೆಳಗ್ಗೆ 10 ಗಂಟೆಗೆ ಮತ್ತೆ ಬರ್ತೀವಿ. ಸೊ ನೀವು ಸರಿಪಡಿಸಿಲ್ಲ ಅಂತಂದ್ರೆ ನಮ್ಮ JCB ಬಂದು ಏನೇನು ಪರ್ದೆ ಇದೆ, ಏನೇನು ರಸ್ತೆಲಿದೆ ಅದೆಲ್ಲ ತೆಗಿಸ್ತೀವಿ. ನೀವು ಕೇಳ್ಕೊಂಡಿದ್ದೀರಾ, ನೀವು ಕೇಳ್ಕೊಂಡಿದ್ದಕ್ಕಿಂತ ಹೆಚ್ಚು ಸಮಯ. ಓಕೆ, ನೆಕ್ಸ್ಟ್ ಸೋಮವಾರ ಬರ್ತೀವಿ. ನೀವೆಲ್ಲ ಮುಖಂಡರು ಏನಿದೆ ಎಲ್ಲ ರೆಕಾರ್ಡ್ ಆಗ್ತಾ ಇದೆ. ನಾನು ಬಂದು ನಿಮ್ಗಳನ್ನೇ ಕೇಳೋದು, ಬೇರೆ ಇನ್ಯಾರನ್ನೂ ಕೇಳಲ್ಲ. ಓಕೆ.
ಈ ಸಂದರ್ಭದಲ್ಲಿ ಪರಿಸರ ಅಭಿಯಂತರರಾದ ಕವಿತಾ ಮೇಡಂ, ಹಿರಿಯ ಆರೋಗ್ಯ ನಿರೀಕ್ಷಕರಾದ ಆದೇಶ್ ಕುಮಾರ್, ಶಶಿರಾಜ್ ಅರಸ್, ಆನಂದ್, ದೀಪಕ್, ಚೇತನ್ ಸೇರಿದಂತೆ ಪಾಲಿಕೆ ಸಿಬ್ಬಂದಿ ಹಾಗೂ ಸೂಪರ್ವೈಸರ್ಗಳಾದ ಪರಶುರಾಮ್, HJ Ramu, Venkatesh, Santosh, Girish, Sandeep, Manjunath ಮತ್ತು ರವಿಕುಮಾರ್ ಇತರರು ಉಪಸ್ಥಿತರಿದ್ದರು.